ಹಾಯ್ ಫ್ರೆಂಡ್ಸ್, ಹದಿಹರೆಯದ ಮಕ್ಕಳು ಅಂದರೆ teenage ಗರ್ಲ್ಸ್ಗೆ ಬರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ನಾನು ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೆ. ಸ್ಪೆಷಲಿ ಈ ಮೆನ್ಸ್ಟ್ರಲ್ ಡಿಸಾರ್ಡರ್ ಅಂದರೆ menstrual disturbances rather than disorder, menses ಹೆಚ್ಚು ಕಡಿಮೆ ಆಗ್ತಾ ಇದೆ, menses ಸರಿಯಾಗಿ ಆಗ್ತಾ ಇಲ್ಲ, ಅಥವಾ ಬೇಗ ಬೇಗ ಆಗ್ತಾ ಇದೆ, ಅಥವಾ menses ಸಮಯದಲ್ಲಿ ಮುಟ್ಟೊಟ್ಟೆ ನೋವು ಬರ್ತಾ ಇದೆ ಅಂಥೇಳಿ ಬಹಳಷ್ಟು ಜನ ಆ ಪೇರೆಂಟ್ಸು ನನ್ನ ಹತ್ರ ತಮ್ಮ ಮಕ್ಕಳನ್ನ ಕರ್ಕೊಂಡ್ಬರ್ತಿರ್ತಾರೆ. ಸೊ ಹಾಗಾಗಿ ಫಸ್ಟ್ ಆಫ್ ಆಲ್ ಭಾಳಷ್ಟು ಸಮಯದಲ್ಲಿ ಮೇಜರ್ ಪ್ರಾಬ್ಲಮ್ಸ್ ಏನೂ ಇರೋದಿಲ್ಲ. ಓಕೆ, ಆದರೂ ತಮ್ಮ ವೈದ್ಯರ ಹತ್ರ ಒಂದು ಸಲ ಚೆಕಪ್ ಮಾಡಿ ಕೆಲವೇ ಕೆಲವು ಟೆಸ್ಟ್ಗಳು ಒಂದೊಂದು ಸಲ ಅವಶ್ಯಕತೆ ಇದ್ದರೆ ಮಾಡ್ತಾರೆ. ಉದಾಹರಣೆಗೆ ಥೈರಾಯ್ಡ್, ಈ ಥರ ಟೆಸ್ಟ್ಗಳು ಮಾಡಿ ಎಲ್ಲವೂ ನಾರ್ಮಲ್ ಇದ್ದಾಗ ನಾವು ಆ್ಯಸ್ ಎ ಪೇರೆಂಟ್ ಅಥವಾ ಪೇಷಂಟ್ಸ್, ತಾವು ಮಕ್ಕಳಾಗಲಿ, ಏನು ಮಾಡ್ಬೋದು ಅಂಥೇಳಿ ನಾನು ನಿಮಗೆ ಐದು ಟಿಪ್ಸ್ ಕೊಡೋಕ್ಕೆ ಇಷ್ಟಪಡ್ತೇನೆ. ಮೊಟ್ಟ ಮೊದಲನೇದಾಗಿ, ನೀವು ಓವರ್ ವೆಯ್ಟ್ ಆಗಿದ್ದರೆ, ವೆಯ್ಟ್ ಜಾಸ್ತಿ ಇದ್ದರೆ ದಯವಿಟ್ಟು ವೆಯ್ಟ್ ಲಾಸ್ ಮಾಡ್ಕೊಳ್ರಿ. That is number one. ಹೆಂಗೆ ಮಾಡ್ಕೊಳ್ಳೋದು ಅಂತ ನಾನು ನಿಮ್ಗೆ ಹೇಳ್ತೀನಿ. Number two tips is diet. Carbohydrate ಜಾಸ್ತಿ ಇರತಕ್ಕಂಥ, ಅಂದರೆ ಈ ಜಂಕ್ ಫುಡ್ಗಳಾಗಲಿ, ಸ್ವೀಟ್ಗಳಾಗಲಿ ಅಥವಾ ಕೋಲ್ಡ್ ಡ್ರಿಂಕ್ಗಳಾಗಲಿ, ಇವೆಲ್ಲವುದರ ಉಪಯೋಗ ಸಾಕಷ್ಟು ಕಡಿಮೆ ಮಾಡಿ. ಫೈಬರ್ ಮತ್ತು ಪ್ರೋಟೀನ್ ಜಾಸ್ತಿ ಇರತಕ್ಕಂಥ ಫುಡ್ಸ್, ಮನೆಯಲ್ಲೇ ತಯಾರಾಗ್ತಕ್ಕಂಥ ರೊಟ್ಟಿ ಇರ್ಬೋದು, ರಾಗಿ ಇರ್ಬೋದು, ಜೋಳದ ಪದಾರ್ಥಗಳಿರ್ಬೋದು, ಪ್ರೋಟೀನ್ ಜಾಸ್ತಿ ಇರ್ತಕ್ಕಂಥ ಎಗ್ಗಳಿರ್ಬೋದು, ಈ ಥರ ಡಿಶಸ್ನ ಜಾಸ್ತಿ ಬಳಸಿ ಆದಷ್ಟು ಜಂಕ್ ಫುಡ್ಗಳನ್ನ ಅವಾಯ್ಡ್ ಮಾಡಿ. ಮೂರನೇ ಟಿಪ್, ರೆಗ್ಯುಲರ್ ಎಕ್ಸರ್ಸೈಸ್. ತಮ್ಮ ವಯಸ್ಸು ಇನ್ನೂ ಚಿಕ್ಕದಾಗಿರೋದ್ರಿಂದ ನೀವು ಜಾಗಿಂಗ್ ಆಗಲಿ, ವಾಕಿಂಗ್ ಆಗಲಿ, ಅಥವಾ ಯಾವುದೇ ಸ್ಪೋರ್ಟ್ಸ್ ಆಗಲಿ, ಸ್ವಿಮ್ಮಿಂಗ್ ಆಗಲಿ, ಸಮ್ ಔಟ್ಡೋರ್ ಫಿಸಿಕಲ್ ಆ್ಯಕ್ಟಿವಿಟಿ, ಅಂದರೆ ಮನೆಯ ಹೊರಗಡೆ ಆಡ್ತಕ್ಕಂಥ ಗೇಮ್ಗಳನ್ನ ನೀವು ಆಗಲಿ ಅಥವಾ ಎಕ್ಸರ್ಸೈಸ್ ಆಗಲಿ ಒಂದು ನಲವತ್ತೈದು ನಿಮಿಷ ಒಂದು ಗಂಟೆಗಳ ಕಾಲ ತಾವು ಕಂಪಲ್ಸರಿ ಮಾಡಬೇಕು. ಈವನ್ ಕೆಲವೊಂದು ಸಲ ಈ ಸ್ಪೆಷಲಿ ಪಿ ಯು ಸಿ ಓದಂಥ ಹುಡುಗರು, ಟೆಂತ್ ಓದಂಥ ಹುಡುಗರು ನನಗೇನು ಹೇಳ್ತಾರೆ ಅಂದರೆ, ಇಲ್ಲ ನಾವು ಆದಷ್ಟು ಓದ್ತಾನೆ ಇರ್ತೀವಿ, ಹಾಗಾಗಿ ನಾವು ಎಕ್ಸರ್ಸೈಸ್ ಮಾಡೋಕ್ಕೆ ಟೈಮ್ ಸಿಗೋದಿಲ್ಲ ಅಂತ ಹೇಳ್ತಾರೆ. ಆ್ಯಕ್ಚುಲಿ ನೀವು ಫಿಸಿಕಲಿ ಒಂದು ಮೂವತ್ತರಿಂದ ನಲವತ್ತೈದು ನಿಮಿಷ ಫಿಸಿಕಲಿ ಆ್ಯಕ್ಟಿವಿಟಿ ಮಾಡಿದರೆ ನಿಮ್ಮ ಓದಿದ್ದು ಗ್ರಹಣ ಶಕ್ತಿ ಅಂದರೆ ಗ್ರಾಸ್ಪಿಂಗ್ ಕೆಪಾಸಿಟಿ ಜಾಸ್ತಿ ಆಗ್ತದೆ. ಸೊ ಫಿಸಿಕಲ್ ಆ್ಯಕ್ಟಿವಿಟಿ ಆ್ಯಕ್ಚುಲಿ ನಿಮಗೆ ಓದೋದ್ರ ಬಗ್ಗೆ ಹೆಲ್ಪ್ ಮಾಡ್ತದೆ. ಸೊ ಹಾಗಾಗಿ ಫಿಸಿಕಲ್ ಆ್ಯಕ್ಟಿವಿಟಿನ ಖಂಡಿತ ಅವಾಯ್ಡ್ ಮಾಡಬೇಡಿ. And it will also improve your overall health. ನಿಮ್ಮ ಸಮಗ್ರ ಆರೋಗ್ಯದ ಬಗ್ಗೆ ಎಕ್ಸರ್ಸೈಸ್ ನಿಮಗೆ ಕಂಪಲ್ಸರಿ ಹೆಲ್ಪ್ ಮಾಡ್ತದೆ. Okay, number four, sleep. ನೀವು ಕನಿಷ್ಠ ಏಳರಿಂದ ಎಂಟು ಗಂಟೆಗಳ ಕಾಲ ನಿದ್ದೆ ಮಾಡಬೇಕು. ನಿದ್ದೆ ಚೆನ್ನಾಗಾದಾಗ ನಮ್ಮ ಬಾಡಿಯ ರಿಕವರಿ ಚೆನ್ನಾಗಾಗ್ತದೆ ಮತ್ತು ಹಾರ್ಮೋನ್ಗಳ ಸೆಕ್ರೀಷನ್ ಸರಿಯಾಗಿ ಆಗ್ತದೆ. ನಾವು ಸಿರ್ಕೇಡಿಯನ್ ರಿದಮ್ನ ನಾವು ಫಾಲೋ ಮಾಡೋದ್ರಿಂದ ಮೆನ್ಸ್ಟ್ರಲ್ ಸೈಕಲ್ ಕೂಡ ಚೆನ್ನಾಗಿ ಬರ್ತದೆ. ಸೊ ಕೆಲವರು ಹುಡುಗರು ರಾತ್ರಿ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆವರೆಗೂ ಓದ್ಕೊಂಡು ಮತ್ತು ಬೆಳಿಗ್ಗೆ ಬಹಳ ಲೇಟಾಗಿ ಎದ್ದೇಳ್ತಾರೆ. ಇದು ಆ್ಯಕ್ಚುಲಿ ಒಳ್ಳೆಯದಲ್ಲ. ನಮ್ಮ ಪ್ರಕೃತಿ ನಿಯಮದ ಪ್ರಕಾರ ನಾವು ಹೋಗೋದಾದರೆ ರಾತ್ರಿ ಹತ್ತು, ಮ್ಯಾಕ್ಸಿಮಮ್ ಹತ್ತುವರೆ ಒಳಗಡೆ ತಾವು ಮಲ್ಕೊಂಡು ಬೆಳಿಗ್ಗೆ ಐದೂವರೆ ಆರು ಗಂಟೆಗೆಲ್ಲ ಎದ್ದೇಳೋದು ಒಳ್ಳೆಯ ರೂಢಿ. Okay, that is very important. ಹಾಗಾಗಿ ನಾವು ಸಿರ್ಕೇಡಿಯನ್ ರಿದಮ್ನ ನಾವು ಫಾಲೋ ಮಾಡೋದಾದರೆ ಬೇಗ ಮಲಗಿ ಬೇಗ ಏಳೋದು ತಮ್ಮ ಓವರಾಲ್ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಮೆನ್ಸ್ಟ್ರಲ್ ಸೈಕಲ್ ಕೂಡ ಒಳ್ಳೆಯದು. Last but not the least, very important tip, ನಾವೀಗ ಉಪಯೋಗಿಸ್ತಿರೋ ಮೊಬೈಲ್ ಅಥವಾ ಓವರಾಲ್ ಸ್ಕ್ರೀನ್ ಟೈಮ್ ಅಂತೇನು ಹೇಳ್ತೀವಿ ನಾವು, ಐಪ್ಯಾಡ್ ಇರ್ಬೋದು, ಲ್ಯಾಪ್ಟಾಪ್ಗಳಿರ್ಬೋದು, ಬೇರೆ ಏನೇ ಸ್ಕ್ರೀನ್ ಇರ್ಬೋದು, ಮೊಬೈಲ್ಗಳಾಗಲಿ. ಸೊ ಇದರ ಸ್ಕ್ರೀನ್ ಟೈಮ್ ಆದಷ್ಟು ಕಡಿಮೆ ಮಾಡಿ. ಆನಂತರ ಸಾಯಂಕಾಲ ಆರು ಗಂಟೆ ಆದಮೇಲೆ ನಿಮಗೆ ಸಾಧ್ಯವಾದರೆ ಈ ಮೊಬೈಲ್ನ ಬಳಕೆ ಬೇಡವೇ ಬೇಡ. ಯಾಕೆ ಅಂತಂದರೆ ಈ ಮೊಬೈಲ್ಗಳಿಂದ ಬರ್ತಕ್ಕಂಥ ರೇಸ್ ಏನಿದೆಯಲ್ಲ, ಇದು ನಮ್ಮ ಮೆಲಟೋನಿನ್ ಹಾರ್ಮೋನ್ನ ಸೆಕ್ರಿಷನ್ನ ಕಡಿಮೆ ಮಾಡಿ ನಮ್ಮ ಸ್ಲೀಪ್ ಕ್ವಾಲಿಟಿನ ಡಿಸ್ಟರ್ಬ್ ಮಾಡ್ತದೆ ಮತ್ತು ಉಳಿದ ಹಾರ್ಮೋನ್ಗಳು ಕೂಡ ಏರುಪೇರಾಗೋ ಸಾಧ್ಯತೆಗಳಿದೆ. ಓಕೆ, ಸೊ ಹಾಗಾಗಿ ಸಾಯಂಕಾಲ ಆರು ಅಥವಾ ಏಳು ಗಂಟೆ ಆದಮೇಲೆ ದಯವಿಟ್ಟು ಮೊಬೈಲ್ನ ಆದಷ್ಟು ಜಾಸ್ತಿ ಬಳಸಬೇಡಿ ಅಥವಾ ಬಳಸದೇ ಇದ್ದರೆ ತುಂಬ ಒಳ್ಳೆಯದು. ಸೊ you follow ಈ ಐದು ಟಿಪ್ಸ್ನ ಫಾಲೋ ಮಾಡಿ ಮತ್ತು ನಿಮಗೆ ಇನ್ನೇನಾದರೂ ಡೌಟ್ಗಳಿದ್ದರೆ ಕಮೆಂಟಲ್ಲಿ ತಿಳಿಸಿ. I'll be very happy to answer your questions. Thank you.